ವೇದಿಕೆಯಲ್ಲಿಪ್ಪ ಅಧ್ಯಕ್ಷ ಹಾಗೂ ಎನ್ನ ಅಣ್ಣನೇ ಭೀಮಣ್ಣ ಮತ್ತು ಬಂಧು ಬಂಧುವರ್ಗ ಎಲ್ಲರಿಗೂ ವಂದನೆ ಹೇಳ್ತಾ ಎರಡು ಮಾತು, ಎರಡೇ ಎರಡು ಮಾತು ಹೇಳಿದರೆ, ನಾನು ನಾಲ್ಕು ಜನ ಮಧ್ಯೆ ಕೂತ್ಕೊಂಡು ಎಷ್ಟುದೇ ಪಟ್ಟಾಂಗ ಹಾಕಬೇಕು ಹಾಕಿದ ಇದ್ದು ಹಾಗೆ ಗ್ರಹಿಸಿಕೊಂಡು ಇವನ ಹತ್ರ ಎರಡು ಮಾತಾಡಲಿ ಹೇಳು ಮಾಡಿ ಸದಾಶಿವ ಇವ ಮಗುವ ಹೇಳಿದ್ದೊಳಗೆ ಗ್ರಹಿಸಿದೆ. ಆದರೆ ಮತ್ತೆ ನೋಡುವಾಗ ಇದೊಂದು ಅವಕಾಶ ನಾನು ಮನಸ್ಸಲ್ಲೇ ನೆನೆಸಿಕೊಂಡಿದ್ದರೂ ಅಪ್ಪಚ್ಚಿಯ ದಿನಕ್ಕೆ ನೀವು ಮಾತಾಡಲು ಹಕ್ಕು ಹೇಳಿ ನನಗೊಂದು ಯೋಗ್ಯತೆ ಕೊಟ್ಟದಕ್ಕೆ ಮಗುವನ್ನೊಂದು ಧನ್ಯವಾದ ಹೇಳ್ತೇನೆ. ಇನ್ನು ನಾನು ಅವರ ಪುಸ್ತಕ ಪ್ರಕಾಶನ ಬೈಂದು ತಿಮ್ಮೆ ಭಟ್ರ ಆತ್ಮಕಥೆ ಹೇಳಿಕೊಂಡು ಅವರ ಜೀವನ ಚರಿತ್ರೆಯ ಬಗ್ಗೆ ಬರೆದವು. ಅದರಲ್ಲಿದ್ದ ಅದು ಎಲ್ಲರಿಗೂ ಗೊತ್ತಿದ್ದು. ನಾನು ನನ್ನ ಬಾಲ್ಯಕಾಲದಲ್ಲಿ ಮತ್ತು ಇಲ್ಲಿವರೆಗೆ ಅವು ಇಪ್ಪಲ್ಲಿವರೆಗೆ ಆದಂಥ ಒಂದು ಹಾಸ್ಯದ ಅವರ ಇಂದ ನಾನು ಪಡ್ಕೊಂಡದ್ದು. ಹಾಸ್ಯ ಜೀವನಕ್ಕೆ ಎಷ್ಟು ಒಳ್ಳೆಯದು ಮತ್ತು ಈ ಜೀವನ ಬದುಕು ಬಾಳುವೆ ಮತ್ತು ಬೇರೆ ಬೇರೆ ಶಬ್ದದಲ್ಲಿ ಜೀವನ ಸವೆಸುವುದು, ಜೀವನ ಕಳವದು, ಹೀಗೆಲ್ಲ ಹೇಳ್ತವೆ. ಎಂತ ಇದ್ದರೂ ಹಾಸ್ಯ ಒಂದು ನಮ್ಮೊಟ್ಟಿಗೆ ಇದ್ದರೆ ಜೀವನವ ಹಗುರ ಮಾಡಲೆ ಭಾಳ ಒಂದು ಉಪಕಾರ. ಇದು ನಾನು ಅಪ್ಪಚ್ಚಿಂದಲೇ ಕಲ್ತದ್ದು, ಅಪ್ಪಚ್ಚಿಯ ನೋಡಿ ಕಲ್ತ ಒಂದು ವಿಚಾರ ಇದು. ಯಾಕಂದರೆ ನನ್ನ ಅಪ್ಪ ನನಗೆ ಬುದ್ಧಿ ಬಂದಾಗ ಗಂಭೀರ ವ್ಯಕ್ತಿಯಲ್ಲಿ ಎನ್ನ ಇದನ್ನು. ಆದರೆ ಅವು ಮತ್ತು ಅಪ್ಪಚ್ಚಿ ಮತ್ತು ಮುಳಿಯ ಶಾಂಭಟ್ಟ ಶಾಮಾವಯಗಳು ಅವು ಮೂರು ಜನ ಸೇರಿದರೆ ಅಲ್ಲಿ ಭಾಳಷ್ಟು ಚಟಾಕಿಗ ಮಾತುಕತೆ, ವಾದ ವಿವಾದ, ಸರಸ ಎಲ್ಲ ಇಕ್ಕು. ಆದರೆ ಅದರ ಇದು ಹೆಂಗೋ ನನಗೆ ಅಷ್ಟು ಗೊತ್ತಾಯ್ತಿಲ್ಲ, ಅಂದಾಜೆ ಆಗಿತ್ತು ಅಷ್ಟೇ. ಮತ್ತೆ ಬುದ್ಧಿ ಬಂದ ಮೇಲೆ ಅಲ್ಲಿ ಇವರ ಈ ಮಾತು, ಈ ಅಪ್ಪಚ್ಚಿಯ ಇದರ ಎಂತ ಹೇಳ್ತಾವು ಬುದ್ಧಿವಂತಿಕೆ ಅಥವಾ ಅವರ ಮೇಧಾಶಕ್ತಿ, ಅವರ ಮಂತ್ರದ ಪಠಣ ಅಥವಾ ಅವು ಮಾಡಿಕೊಂಡಿದ್ದ ಪೌರೋಹಿತ್ಯದ ಘನತೆಯ ಈ ಬಗ್ಗೆ ನಾನು ಹೆಚ್ಚು ನನಗೆ ಗೊತ್ತಿಲ್ಲ. ಆದರೆ ನನಗೆ ಗೊತ್ತಿದ್ದಾಗೆ ಇದ್ದದ್ದು ಹೇಳಿದರೆ, ಆವಾಗ ಕೆಲವು ಜನ ಒಟ್ಟಿಗೆ ಇದ್ದವರು. ಇಲ್ಲೇ ಗೋಪಾಲೋಪಾಧ್ಯಾಯರು ದೇವಸ್ಯ ಅಲ್ಲ, ದೇವ ದೇವರ ತಟ್ಟು ದೇವರ ತಟ್ಟು ಗೋಪಾಲೋಪಾಧ್ಯಾಯರು, ಮತ್ತೊಬ್ಬರು ಪುರಾಣಿಕರು ರಾಮ ಪುರಾಣಿಕ ಹೇಳಿ ಕಾಣುದು, ಮತ್ತು ಮಠದ ಕೋಳ್ಯ ಕೃಷ್ಣ ಭಟ್ರು, ಮತ್ತು ನೆನ್ಮುಂಜ ಅಂಗರಜ ಶಂಕರ ಜೋಯಿಸರು, ಮತ್ತು ತಮ್ಮಪ್ಪಚ್ಚಿ, ಮತ್ತು
ದೇವ್ರ. ಮೈಕೆ ಶಂಕರನಾರಾಯಣ.
ಮೈಕೆ ಶಂಕರನಾರಾಯಣ ಭಟ್ರು, ಮತ್ತು ಮತ್ತೆರಡು ಮೂರು ಜನ ನೆನಪಾತು. ಇಲ್ಲ,
ಉಡಿಪಾಡಿ ಉಡಿಪಾಡಿ
ಉಳಿಪಾಡಿ ಜೋಯಿಸರಾಗಷ್ಟು ನನಗೆ ಕಂಡದ್ದು ಇದಿಲ್ಲ. ಮತ್ತು ಹಾಗೆ ಕೆಲವು ಜನರ ಹಾಗಂತಾರೆ ಆಚಮನೆ ನರಸಿಂಹ ಭಟ್ರು ಮತ್ತು ಇವೆಲ್ಲ ಒಟ್ಟು ಸೇರೋದು ನಮ್ಮ ಕೊಡೆ. ಆಗ ಕೊಡೆಯಾಲ ಹೇಳೋದು ಮಂಗಳೂರು ಹೇಳಿ, ಈಗ ಕೊಡೆಯಾಲ ಹೇಳಿದ್ರೆ ಅಂತ ಹೇಳಿ ಕೇಳೋದು. ಅಲ್ಲಿ ಹಾಂ ಇಚ್ಚೆ ಗಣಪತಿ ಅವೆಲ್ಲ ಅಲ್ಲಿ ಸೇರೋದು.
ಇಚ್ಛೆ ಇಚ್ಛೆ ಗಣಪತಿ ಉಂಟು.
ಅಲ್ಲೊಂದು ತ್ರಿಕಾಲ ಪೂಜೆ ಅಪ್ಪಾಗ ಇವರೆಲ್ಲರ ಸಮೂಹ ಒಂದು ವಿದ್ವತ್ ಸಭೆಯಲ್ಲಿ ಹೇಳಕ್ಕೂ ಆವಾಗ ಆ ಮಂತ್ರಘೋಷ ನಮ್ಗೆ ಈಗಲೂ ಕಿವಿಲಿ ರಿಂಗಣಿಸಿದಂಗೆ ಹಾಂ ಭಾರಿ ಒಳ್ಳೆಯ ಒಂದು ಇದು.
ಹೌದು.
ಅಲ್ಲಿಂದ ಮತ್ತೆ ಇಲ್ಲಿಗೆ ರಜೆ ಸಮಯದಲ್ಲೆಲ್ಲ ಇಲ್ಲಿಗೆ ಬಪ್ಪೆ. ಆವಾಗ ಇಲ್ಲೊಂದು ಮಣ್ಚಿಟ್ಟೆ ಇತ್ತು, ಅದು ಎಂಗಳ ಬಟ್ಟಿಗೆ ಮಕ್ಕಳ ಬಟ್ಟಿಗೆ ಅದೊಂದು ಸಿಂಹಾಸನ. ಅಲ್ಲಿಗೆ ಏರಕ್ಕಾದರೆ ಅದಕ್ಕೆ ಯೋಗ್ಯತೆ ಬೇಕು ಹೇಳಿತ್ತು ಆತ. ಅಲ್ಲಿಯೇ ಅಪ್ಪಚ್ಚಿ ಮನಗುದು ಪೂಜೆಪಗ ಏಳುವಾಗ ಏಳ್ ಎದ್ದು ರಜೆ ಹೊತ್ತು ಎಲ್ಲಡಕ್ಕೆ ತಿಂಬದ ಏನೋ ಇತ್ತು. ಹೆಂಗೆ ಎದ್ದಿಕ್ಕೆ ಬಂದಲ್ಲಿ ಕೂದೆ ಕೂಪೆ ಅವು ಎಂತ ಹೇಳವು ನೆಗೆ ಮಾಡು. ಮತ್ತು ಹಾಗೆ ಎಂಗಳ ಮನಗೂ ಬಕ್ಕಲ್ಲಿ ಆಗ ಪೌರತ್ಯಕ್ಕೆಲ್ಲ ಬಂದರೆ ವಾ ಮನೆಗೆ ವಾಪಸ್ ಬಪ್ಪಲೆ ಅದೇ ದಿನ ಇಡ್ತಿಲ್ಲ ವಾಹನಗಳಿಗೆ. ಹಾಗೆ ಅವರ ಹೊತ್ತುಪಾಣ ಅನುಷ್ಠಾನ ಎಲ್ಲ ಹೆಂಗ ಅಲ್ಲಿ ಹಾಕ್ತಿದ್ರು. ಆ ಅನುಷ್ಠಾನ ಹೊತ್ತಿಲಿ ಹೆಂಗ ಹತ್ತರೆ ಹೋಗಿ ಹೋದ ಕೂಡಲೇ ಒಂದರೆ ಹೆದರ್ಸು ಶುರುವಿಗೆ ಒಂದು ರಟ್ಟೆ ಹಿಂಗೆ ಮಾಡೋದು, ಹಿಂಗೆ ಮಾಡಿದೆ ಒಂದು ಶಬ್ದ ಬಂದರೆ ದೊಡ್ಡ ಗನ್ನು ಹೊಡೆದ ಹಾಗೆ ಶಬ್ದ, ಅಪ್ಪ ಎಂತ ಇದು ಮತ್ತೆ ಮತ್ತೆ ನೆಗೆ ಮಾಡುವ ಅವೇ ಹೆದರಿದ್ದಕ್ಕೆ. ಆ ನೆಗೆಯ ಮತ್ತೆ ಮತ್ತೆ ಮುಂದುವರ್ಸಿ ಮತ್ತೆ ಮ್ಯಾಜಿಕ್ ಮಾಡಕ್ಕೆ ಕೋಳಿ ಅವರ ಹತ್ರ ಒಂದು ಪೇಪರ್ನ ಮುದ್ದೆ ಕೊಡೋದು, ಅದರ ಹೀಗೆ ಮಡಿಗೆ ಅದು ಅಲ್ಲಿ ಹೋತು ಅಲ್ಲಿ ಹೆಂಗೆ ಅಲ್ಲಿ ನೋಡೋದು, ಪುನಃ ಹಾಗೆ ತೆಗೆದು ಕೊಡ್ತಿದ್ದರು. ಹೇಳಿದ್ರೆ ಅಷ್ಟು ದೊಡ್ಡ ವಿದ್ವಾಂಸರ ಅವು ಎಷ್ಟು ಮಕ್ಕಳ ಲೆವೆಲಿಂಗು ಕೂಡ ಬಂದು ಎಷ್ಟು ಅವಕ್ಕೆ ಪ್ರೀತಿಗೆ ಪಾತ್ರ ಆಗ್ತಾವೆ ಹೇಳಿ ಆವಾಗಲೇ ಗೊತ್ತು. ಮತ್ತೆ ನೋಡುವಾಗ ಅವ್ರದ್ದೇ ಎಂತರ ಹಿಂಗೆ ಅವರ ಜಪ ಮಾಡಲಿ ಬಿಡಿ ಹೇಳಿ ಹೇಳಿದ್ದರು ಕೂಡ ಇಲ್ಲ. ಆತ ಅಮ್ಮ ಹೇಳುದು ಎಂತಗೆ ಹೀಗೆ ಅವಕ್ಕೆ ಉಪದ್ರ ಬರ್ತದೆ ಹೇಳಿ ಆಗ ಒಂದು ನೆಗೆ ಮಾಡುದು. ಅವರ ನೆಗೆ ಹೇಳಿದರೆ ಹೆಂಗೆಲ್ಲರಿಗೂ ವಿಚಿತ್ರವೇ ಹೇಳಿದ್ರೆ ಇಡೀ ಮೈ ಕುಲುಕುಗ ಅವರ ಹೊಟ್ಟೆ, ಅವರ ವ್ಯಕ್ತಿತ್ವ ಒಂದು ಬಹಳ ಅದು ತಮಾಷೆಯಲ್ಲಿ ಕಾರಣ, ಆದರೆ ಒಂದು ವಿಚಿತ್ರವಾದ ವ್ಯಕ್ತಿಯಲ್ಲಿ ಹಂಗ ಇದು ಇದ್ದದ್ದು. ಎಲ್ಲಿ ಹೋದರದೇ ಅವರ ಗುರ್ತ ಹಿಡಿಯಲು ಹೇಳಿ. ಮತ್ತು ಅವು ಇಲ್ಲಿ ಎಂಗಲ್ಲದೆ ದೊಡ್ಡ ಆದ ಮೇಲೆ ಇಲ್ಲಿ ಬಂದು ಎಂತಾರು ಮಾತಾಡ್ತಾರೆ ಕೂಡ, ಎಂಗಳ ಮಾತುಗಳೆಲ್ಲ ಬಹಳ ಆಸಕ್ತಿಲಿ ಕೇಳುವುದು. ಕೆಲಸ ಇಲ್ಲಿ ಎಂತ ಹೇಗೆ ಅವಕ್ಕೆ ಅದರ ಮಾಹಿತಿ ಏನು ಗೊತ್ತಿಕ್ಕೊಳ್ಳಿ ನಾನು ಹೇಳ್ತಿಲ್ಲ, ಆದರೆ ಆಸಕ್ತಿಲಿ ಕೇಳಲೆ ಒಂದು ಇದಿತ್ತು ಅವಕ್ಕೆ. ಹಾಗೆ ಹಾಸ್ಯ ಅವರ ಇದರಲ್ಲಿ. ಮತ್ತು ಈಗ ಇನ್ನೂ ಒಂದು ನಾನು ಹೇಳುದೆ, ಎಲ್ಲರಿಗೂ ಗೊತ್ತಿದ್ದೆ, ಆ ಹಾಸ್ಯ ಹೇಳುವಂಥದ್ದು ರಕ್ತಗತವಾಗಿ ಅವರ ಕುಟುಂಬದ ಸದಸ್ಯರಿಗೆ ಎಲ್ಲರಿಗೂ ಬೈದು. ಎಂದಿಗೂ ಅವರೊಟ್ಟಿಗೆಲ್ಲ ಏನೋ ಮಾತಾಡ್ತಿರದೆ ನಿಸ್ಸಂಕೋಚವಾಗಿ ಇದರಲ್ಲಿ ದೊಡ್ಡ ದೊಡ್ಡ ಇದರಲ್ಲಿ ಪದವಿಲೆಲ್ಲ ಇದ್ದವು, ಆತ ಸಮಾಜದಲ್ಲಿ ದೊಡ್ಡ ದೊಡ್ಡ ಉನ್ನತ ಸ್ಥಾನದಲ್ಲಿ ಇಪ್ಪವು. ಆದರೆ ಅವರ ಹತ್ರ ಈಗಲೂ ಕೂಡ ಅವು ಕೂಡ ಹಾಸ್ಯಲ್ಲಿ ನಾವು ಎಷ್ಟು ಹತ್ತಿರ ಇದ್ದರೂ ಕೂಡ ಏನೂ ಇದು ಆಗ್ತಿಲ್ಲ. ಇಲ್ಲದ್ರೆ ನೋಡಿದ್ದೆ ನಾನು, ಬಾಕಿದ್ದವು ಅವರ ಹತ್ರ ಅಪ್ರೋಚ್ ಅಪ್ಪಾಗಲೇ ಒಂದು ಗೌರವಪೂರ್ವಕವಾಗಿ ಒಂದು ದೂರಲ್ಲಿ ಮಾತಾಡ್ತಾರೆ. ಅವಾಗ ಆಶ್ಚರ್ಯ ಆಯಿತು, ನಾವು ಇಷ್ಟು ಸರಸಲ್ಲಿ ಮಾತಾಡ್ತಲ್ಲ ಹೇಳಿ. ಅದೊಂದು ಹೆಂಗೋಗೆ ನನಗೆ ಸಿಕ್ಕಿದ ಅಥವಾ ನನ್ನ ತಮ್ಮಂದಿರಿಗೆಲ್ಲ ಸಿಕ್ಕಿದ ಒಂದು ಇದಾಯ್ತು, ಒಂದು ಗಿಫ್ಟ್ ಹೇಳಿ ಹೇಳುವ ಹೇಳಕ್ಕೆ ಎಲ್ಲ ಸರಸವಾಗಿ. ಆದ ಕಾರಣ ಇಷ್ಟು ನನಗೆ ಎಪ್ಪತ್ತೆಂಟು ವರ್ಷ ಆಯ್ತು. ಈ ಹಾಸ್ಯಲ್ಲಿಯೇ ಎಪ್ಪತ್ತೆಂಟು ವರ್ಷ ಕಳೆದದ್ದು ನನಗೆ ಗೊತ್ತಾಯಿತು. ಜೀವನವ ಯಾವ ಈ ಘಟನೆಯೂ ಆದರೂ ಕೂಡ ಎಲ್ಲವೂ ಅದು ನಾಳೆಗೆ ಮರೆತು ಹಾಗೆ ಆತು. ಮತ್ತೆ ಚಿಂತೆ ಮಾಡೋಕ್ಕಾಗ್ತಿಲ್ಲ. ಅಪ್ಪದರ ಬಗ್ಗೆ ಅದು ಬೇಡ, ಅಪ್ಪದಾವತ್ತು ಹೇಳುವಂಥ ಇದರಲ್ಲಿ ಇಷ್ಟ ಇದರಲ್ಲಿ ಬೈದೆ. ನಾನು ಇನ್ನು ಹೆಚ್ಚೇನು ಹೇಳ್ತಿಲ್ಲ ಅವ್ರ ಬಗ್ಗೆ, ಹೇಳ್ತಾರೆ ಗಂಟೆ ಸಾಲ. ಹಾಗಾಗಿ ನನಗೆ ಇಷ್ಟು ಸಮಯ ನಾನು ಹೇಳಿದ್ದಲ್ಲಿ ಕೆಲವು ಅಂಶ ಆದರೂ ನೆನಪು ಮಾಡದೆ ಬಿಟ್ಟೋದಿಕ್ಕೂ ಸಾಕು. ಇನ್ನೊಂದರಲ್ಲಿ ನೋಡುವ, ಅದರ ಪುನಃ ಇನ್ನೊಂದರಿ ಹೀಗೆ ಮಾತಾಡಲಿ ಸಿಕ್ಕುವಾಗ ಈ ಸಭೆ ಅಲ್ಲದ್ರದ್ದೇ ನಾವು ಮಾತಾಡಿಕೊಂಬಲ್ಲ, ಹಾಗೆ ನಾವು ಮಾತಾಡಿಕೊಂಡು ನನಗೆ ಈ ಒಂದು ಅವಕಾಶ ಮಗುವ ಮೊನ್ನೆ ಹೇಳುವಾಗ ನಾನು ಎಂತಗೆ ಇವ ಎಲ್ಲತ್ರ ಹೇಳ್ತಾ ಹೇಳಿ ಗ್ರಹಿಸುತ್ತಿದ್ದೆ. ಹಾಗೆ ಹೇಳಿದಂಗೆ ಮಗುವಿಗೆ ಒಂದು ಧನ್ಯವಾದ. ಮಗುವ ಹಿರಿಯರ ಲಿದ್ದ ಕೆಲವು ಗುಣಗಳ ಪಡ್ಕೊಂಡು ಬಂದ ಸಂಘಟನೆ ಮತ್ತು ಕಾರ್ಯಕ್ರಮಗಳ ರೂಪಣೆ ಇದೆಲ್ಲ ನಾಯಕತ್ವದ ಒಂದು ಗುಣಂಗ ಇದ್ದವು ಅವರಲ್ಲಿ. ಹಾಗಾಗಿ ಆರ ಎಲ್ಲಿ ಹೇಗೆ ಗುರುತ ಹಿಡಿಯೋಕ್ಕೂ ಹೇಗೆ ಮಾಡೋಕ್ಕೂ ಹೇಳುವಂಥ ಒಂದು ಚತುರತೆಯ ಒಂದು ವ್ಯಕ್ತಿ. ಎಲ್ಲರಿಗೂ ಈ ಮಿತ್ತೂರು ಮನೆತನದ ಎಲ್ಲ ಸದಸ್ಯರಿಗೂ ಹಾಗೂ ಬಂದವರಿಗೆ ಎಲ್ಲ ಬಂಧುಗಳಿಗೂ ನನ್ನ ಹೃತ್ಪೂರ್ವಕವಾದ ತುಂಬು ಹೃದಯದ ಧನ್ಯವಾದಗಳೊಂದಿಗೆ.